ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Sri Mukundamala Sthothram 5&6. ನಾಸ್ತಾ ಧರ್ಮೇ ನ ವಸುನಿಚಯೇ ನೈವ ಕಾಮೋಪಭೋಗೇ ಯದ್ಯದ್ಭವ್ಯಂ ಭವತು ಭಗವನ್ ಪೂರ್ವಕರ್ಮಾನುರೂಪಂ ಏತತ್ ಪ್ರಾರ್ಥ್ಯಂ ಮಮ ಬಹುಮತಂ ಜನ್ಮ ಜನ್ಮಾಂತರೇಪಿ ತ್ವತ್ಪಾದಾಂಬೋರುಹ ಯುಗಗತಾ ನಿಶ್ಚಲಾ ಭಕ್ತಿರಸ್ತು. ಹೇ ಭಗವಾನ್, ನನಗೆ ಸಿರಿಸಂಪದಗಳ, ಧರ್ಮದಿಂದ ಪುಣ್ಯದ, ಭೋಗವಸ್ತುಗಳ, ಸುಖದ ಸಂಗ್ರಹ ಮಾಡುವುದರಲ್ಲಿ ಸ್ವಲ್ಪವೂ ಆಸಕ್ತಿ ಇಲ್ಲ. ಆ ಬಗ್ಗೆ ಎಂದಿಗೂ ವ್ಯಾಮೋಹ ನನಗೆ ಬಾರದು. ನನ್ನ ಪೂರ್ವಾರ್ಜಿತ ಕರ್ಮದಂತೆ ನಡೆಯುವುದು ನಡೆದೇ ತೀರುತ್ತದೆ. ಆದರೆ ನಿನ್ನ ಚರಣ ಕಮಲಗಳಲ್ಲಿ ಅಚಲವಾದ ಭಕ್ತಿ ಜನ್ಮ ಜನ್ಮಾಂತರದಲ್ಲೂ ಸ್ಥಿರವಾಗಿರಲಿ ಎಂದೇ ನನ್ನ ಪ್ರಾರ್ಥನೆಯಾಗಿದೆ. ರಾಜ ಕುಲಶೇಖರರಿಗೆ ಯಾವ ಸುಖದ ಅಭಾವವೂ ಇರಲಿಲ್ಲ. ಆದರೂ ದಿವ್ಯವಾದ ವೈರಾಗ್ಯವಿತ್ತು. ಇಲ್ಲದಾಗ ಮಾಡುವ ಅಭಾವ ವೈರಾಗ್ಯ ಇದಲ್ಲ. ಸುಖ ಸಂಪದಗಳ ನಡುವೆ ಮೋಹ ತೊರೆಯುವ ವೈರಾಗ್ಯ ಬರುವುದು ಏಕಾಂತ ಭಕ್ತರಿಗೆ ಮಾತ್ರ. ಶ್ರೀನಿವಾಸ ನಾಯಕರಂಥ ನವಕೋಟಿ ನಾರಾಯಣನಾದ ಶ್ರೀಮಂತರು ಕೈಮೀರಿ ಹೋದದ್ದು ಕೃಷ್ಣಾರ್ಪಣ ಎಂಬ ಭಾರ ತಾಳಿ ಪುರಂದರದಾಸರಾದ ಘಟನೆಯನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ದಿವಿ ವಾ ಭುವಿ ವಾ ಮಮಾಸ್ತು ವಾಸೋ ನರಕೇ ವಾ ನರಕಾಂತಕ ಪ್ರಕಾಮಂ ಅವಧೀರಿತ ಶಾರದಾರವಿಂದೌ ಚರಣೌ ತೇ ಮರಣೇಪಿ ಚಿಂತಯಾಮಿ. ಹೇ ನರಕಾಸುರಾಂತಕನಾದ ಕೃಷ್ಣ, ನನ್ನ ನೆಲೆ ಇಲ್ಲಿರಲಿ, ಸ್ವರ್ಗ ನರಕ ಎಲ್ಲೇ ಇರಲಿ, ನಿನ್ನ ದಿವ್ಯವಾದ ಶರತ್ಕಾಲದಲ್ಲಿ ತಾವರೆ ನಳನಳಿಸುವಂತಿರುವ ಪಾದಕಮಲಗಳನ್ನು ಅಂತ್ಯಕಾಲದಲ್ಲೂ ಸ್ಮರಿಸುತ್ತೇನೆ. ನನಗೆ ಸ್ವರ್ಗ ಬೇಕು, ನರಕ ಬೇಡ ಎಂಬ ಬಯಕೆ ಸಾಮಾನ್ಯನಿಗೆ ಬರುವಂಥದು. ಆದರೆ ಅಂತರಂಗ ಭಕ್ತರಿಗೆ ಸ್ವರ್ಗ ನರಕದಲ್ಲೂ ಭಗವಂತನನ್ನು ಕಾಣುವ ಹೃದಯವಿದೆ. ಅವರಿಗೆ ಈ ಭಾವನೆ ಇಲ್ಲ. ಶ್ರೀಕೃಷ್ಣಾರ್ಪಣಮಸ್ತು.